ಮನೆಯಲ್ಲಿ ಹಣದ ಸಮಸ್ಯೆ ಬರುವ ಮುಂಚೆ ಕಾಣಿಸಿಕೊಳ್ಳುವ ಲಕ್ಷಣಗಳು. ತಪ್ಪದೇ ಈ ವಿಡಿಯೋ ಪೂರ್ತಿ ನೋಡಿ ತಿಳಿದುಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಇಂತಹ ತಪ್ಪುಗಳನ್ನು ಮೊದಲೇ ತಿಳಿದುಕೊಂಡರೆ ಅಂತಹ ತಪ್ಪುಗಳನ್ನು ನೀವು ಮಾಡುವುದಿಲ್ಲ, ಅದು ನಿಮಗೇ ಒಳ್ಳೆಯದಾಗುತ್ತದೆ. ಒಂದು, ಹೊತ್ತು ಮುಳುಗಿದ ಮೇಲೂ ಕೂಡ ಮನೆಯನ್ನು ಕತ್ತಲಾಗಿ ಇಡುವುದು. ಎರಡು, ಮಂಗಳವಾರ ಮತ್ತು ಶುಕ್ರವಾರ ಮನೆಯ ಹೆಣ್ಣು ಮಕ್ಕಳು ಕಣ್ಣೀರು ಹಾಕುವುದು. ಮೂರು, ಮನೆಯ ಮುಂದೆ ಚಪ್ಪಲಿಯನ್ನು ಬೋರಲ ಬಿದ್ದಿದ್ದರೂ ಸರಿ ಮಾಡದೇ ಇರುವುದು. ನಾಲ್ಕು, ಕಾಲು ಮೇಲೆ ಕಾಲು ಹಾಕಿ ಕಾಲನ್ನು ಅಲ್ಲಾಡಿಸುತ್ತಾ ಕೂತುಕೊಳ್ಳುವುದು. ಐದು, ಮನೆಯಲ್ಲಿ ಬೇಕಂತ ಪಾತ್ರೆಗಳ ಶಬ್ದ ಮಾಡುವುದು ಹಾಗೂ ಪಾತ್ರೆ ತೊಳೆಯುವಾಗ ತುಂಬ ಶಬ್ದ ಮಾಡಿಕೊಂಡು ಪಾತ್ರೆಗಳನ್ನು ತೊಳೆಯಬಾರದು. ಆರು, ಸೂರ್ಯೋದಯ ಆದ ಮೇಲೂ ನಿದ್ರೆ ಮಾಡುವುದು ಅಥವಾ ಮಲಗಿರುವುದು. ಏಳು, ಕತ್ತಲಲ್ಲಿ ಊಟ ಮಾಡುವುದು. ಎಂಟು, ಹಲ್ಲಿನಿಂದ ಉಗುರುಗಳನ್ನು ಕಚ್ಚಬಾರದು, ಆ ರೀತಿ ಮಾಡುವುದು ಒಳ್ಳೆಯದಲ್ಲ. ಒಂಬತ್ತು, ಮನೆಯಲ್ಲಿ ಹೊಸ್ತಿಲಿನ ಮೇಲೆ ಕೂತುಕೊಳ್ಳುವುದು. ಹತ್ತು, ಹರಿದು ಹೋಗಿರುವ ವಸ್ತ್ರಗಳನ್ನು ಧರಿಸುವುದು ಮಾಡಬಾರದು. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.